ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ಇವತ್ತು ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಹೊರಟಿದ್ದೇನೆ. ಮೇ ಬಿ ತುಂಬ ಜನರಿಗೆ ಇದು ಸಿಲ್ಲಿ ಅಂತ ಅನ್ನಿಸ್ಬಹುದು, ಬಟ್ ನನಗೆ ತುಂಬ ದೊಡ್ಡ ವಿಷಯನೇ ಇವತ್ತು. ನನಗೆ ಇವತ್ತು ಹೊರಗಡೆ ಹೋಗೋದಿದೆ, ಅಂದರೆ ನಾನು ಒಬ್ಬಳೇ ಹೋಗೋದು. ಪಪ್ಪ, ಧೀರಜ್ ಮತ್ತೆ ಆರುಷ್ ಮನೆಯಲ್ಲೇ ಇರ್ತಾರೆ. ಫಸ್ಟ್ ಟೈಮ್ ಆರುಷ್ ನನ್ನ ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೇನೆ ನಾನು. ಬೆಳಗ್ಗೆ ಹೋದ್ರೆ ಆಲ್ಮೋಸ್ಟ್ ರಾತ್ರಿನೇ ಆಗುತ್ತೆ, ಮಿನಿಮಮ್ 7 o'clock ಆಗುತ್ತೆ. ಅಂದ್ರೆ ಅದಕ್ಕಿಂತ ಲೇಟ್ ಆಗೋದಾದ್ರೆ ಕೂಡ 7 o'clock ಅಷ್ಟೊತ್ತಿಗೆ ಮನೆ ರೀಚ್ ಆಗ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೇನೆ. ಆದಷ್ಟು ಬೇಗ ಹೊರಟು ಬರ್ಬೇಕು ಅಂತ ಹೇಳಿ. ಸೊ ನನ್ಗೆ ಹೊರಗಡೆ ಹೋಗೋದಿದೆ ಅಂತ ಹೇಳಿ ಪಪ್ಪ ಮತ್ತೆ ಧೀರಜ್ ನನ್ಕಿಂತ ಬೇಗನೆ ಎದ್ದಿದ್ದಾರೆ ಇವತ್ತು. ಧೀರಜ್ಗೇನೋ ಹೊರಗಡೆ ಸ್ವಲ್ಪ ಕೆಲ್ಸ ಇತ್ತು ಅಂತ ಹೇಳಿ ಹೋಗಿದ್ದಾರೆ. ಪಪ್ಪ ಇವತ್ತು ದೋಸೆಗೆ ರೈಸ್ ಗ್ರೈಂಡ್ ಮಾಡ್ತಾ ಇದ್ದಾರೆ. ರಾತ್ರಿ ನೆನ್ಸಿಟ್ಟಿದ್ದೆ ಕಪ್ಪು ರೊಟ್ಟಿ ಮಾಡೋದಕ್ಕಂತ ಹೇಳಿ, ಸೊ ಅದನ್ನ ಗ್ರೈಂಡ್ ಮಾಡ್ತಿದ್ದಾರೆ. ಅವರು ತುಂಬಾ ತಿಂಗಳುಗಳಾದ್ಮೇಲೆ ನನ್ಕಿಂತ ಬೇಗ ಎದ್ದು ಇವತ್ತು ಅಡುಗೆ ಸ್ಟಾರ್ಟ್ ಮಾಡಿದ್ದಾರೆ. ಏನೋ ಒಂಥರ ಖುಷಿ ನನ್ಗೆ. ಅಂದ್ರೆ ರಾತ್ರಿ ಕೂಡ ಸ್ವಲ್ಪ ನಿದ್ದೆ ಬಂದಿರ್ಲಿಲ್ಲ, ಹಾಗೆ ಆರಾಮಾಗಿ ಎದ್ದೆ ಬೆಳಗ್ಗೆ. ಹೇಗಿದ್ರು ಜರ್ನಿ ಕೂಡ ಇದೆ, ಜಾಸ್ತಿ ಏನು ಇಲ್ಲ. ಆದ್ರೆ ಬೆಂಗಳೂರಲ್ಲೇ ಒಂದ್ ಎಂಡಿಂದ ಇನ್ನೊಂದ್ ಎಂಡಿಗೆ ಹೋಗ್ಬೇಕು. ಮಿನಿಮಮ್ 3 ಗಂಟೆ ಬೇಕು ನನ್ಗೆ ಹೋಗೋದಕ್ಕೆ, ಅಂದ್ರೆ ಒನ್ ವೇ, ರಿಟರ್ನ್ ಬರುವಾಗ ಕೂಡ ಹಾಗೆಯೇ. ಸೊ ನಾನು ಏನ್ ಮಾಡ್ತಾ ಇದ್ದೇನೆಂದ್ರೆ, ನನ್ಗೆ ತಗೊಂಡು ಹೋಗೋದಕ್ಕೆ ಕೂಡ ಸ್ವಲ್ಪ ಏನಾದ್ರೂ ಕುಕ್ ಮಾಡ್ಕೊಳ್ಳುವ ಅಂತ ಹೇಳಿ ಅದನ್ನ ಕೂಡ ರೆಡಿ ಮಾಡ್ತಾ ಇದ್ದೇನೆ. ಸ್ವಲ್ಪ ಕಾರ್ನ್ ಇತ್ತು, ಅದನ್ನ ನಿನ್ನೆನೆ ಪಾಪ ಬಿಡಿಸಿಟ್ಟಿದ್ರು, ಅದನ್ನ ಬೇಯಿಸ್ಕೊಳ್ತಾ ಇದ್ದೇನೆ. ಸ್ವಲ್ಪ ನಾನ್ ತಗೊಂಡು ಹೋದ್ರೆ ಮತ್ತೆ ಸ್ವಲ್ಪ ಹಾಗೆ ಇಟ್ರೆ ಒಂದು 11 ಗಂಟೆ ಅಷ್ಟೊತ್ತಿಗೆ ಆರುಷ್ಗೆ ಕೊಡೋದಕ್ಕೆ ಸ್ನ್ಯಾಕ್ಸ್ ಕೂಡ ಆಗುತ್ತೆ ಅಂತ ಹೇಳಿ ಅದನ್ನ ಕುಕ್ ಮಾಡೋದಕ್ಕೆ ಇಟ್ಟಿದ್ದೇನೆ, ಅಂದ್ರೆ ಬಾಯ್ಲ್ ಆಗೋದಕ್ಕೆ. ಹಾಗೆ ಹಿಟ್ಟು ರೆಡಿ ಮಾಡಿ ಕೊಟ್ರು ಪಾಪ. ನಾನಿನ್ನು ದೋಸೆ ಮಾಡಬೇಕು ಬೆಳಗ್ಗೆ ತಿಂಡಿಗೆ. ಆ್ಯಂಡ್ ಮಧ್ಯಾಹ್ನಕ್ಕೆ ಏನು ಪ್ರಿಪೇರ್ ಮಾಡೋದು ಅಗತ್ಯ ಇಲ್ಲ, ಹೊರಗಡೆ ಇನ್ನೂ ತಗೊಂಡು ಬಂದು ತಿಂತೇವೆ ಅಂತ ಹೇಳಿದ್ದಾರೆ. ಹಾಗೆ ಮಧ್ಯಾಹ್ನಕ್ಕೆ ಏನು ಕುಕ್ ಮಾಡೋದಿಲ್ಲ, ಬೆಳಗ್ಗೆಗೆ ಮಾತ್ರ. ಆ್ಯಂಡ್ ರಾತ್ರಿ ಆರಾಮಾಗಿ ಬಾ, ನಾವೆಲ್ಲ ಕುಕ್ ಮಾಡಿ ರೆಡಿ ಮಾಡಿ ಇಡ್ತೇವೆ ಅಂತ ಹೇಳಿದ್ದಾರೆ. ಸೊ ರಾತ್ರಿದು ಕೂಡ ನನಗೇನು ಕಷ್ಟ ಇಲ್ಲ. ಆದ್ರೆ ವಿಷಯ ಏನಂದ್ರೆ, ಆರುಷ್ ಹುಟ್ಟಿದ ಮೇಲೆ ನಾನು ಫಸ್ಟ್ ಟೈಮ್ ಅವನನ್ನ ಬಿಟ್ಟು ಇಷ್ಟು ದೂರ ಒಬ್ಳೇ ಹೋಗ್ತಾ ಇದ್ದಾನೆ ಅಂದ್ರೆ ಅವನನ್ನ ಬಿಟ್ಟು ನಾನು ಮಾತ್ರ ಹೋಗೋದು. ಆ್ಯಂಡ್ ಇನ್ನೊಂದು ವಿಚಾರ ಏನಂದ್ರೆ, ನಾನು ಮದುವೆ ಆದ್ಮೇಲೆ ಮೇ ಬಿ ಇದೇ ಹೀಗೆ ಒಬ್ಳೇ ಹೋಗ್ತಾ ಇರೋದು. ಯಾವಾಗ್ಲೂ ಧೀರಜ್ ಜೊತೆಗೆ ಇರ್ತಿದ್ರು ಎಲ್ಲಿಗೆ ಹೋಗೋದಾದ್ರೆ ಕೂಡ. ಆದ್ರೆ ಇವತ್ತು ಫಸ್ಟ್ ಟೈಮ್ ಈ ತರ ಹೋಗ್ತಾ ಇದ್ದಾನೆ. ಆ್ಯಂಡ್ ಆರುಷ್ ಏಳುವಾಗ ಸ್ವಲ್ಪ ಲೇಟ್ ಆಗಿತ್ತು. ನಾವೆಲ್ಲ ಬೆಳಗ್ಗೆ ಎದ್ದಾಗ ಒಂದು ಪಪ್ಪಾಯ ತಿಂದಿದ್ವಿ. ಸೊ ಅವನಿಗೆ ಇವಾಗ ಕೊಟ್ಟದ್ದು, ಅವನು ಇವಾಗ ತಿಂತಾ ಇದ್ದಾನೆ.
ಆ್ಯಂಡ್ ಇವತ್ತು ಕಂಪ್ಲೀಟ್ ಆಗಿ ಆರುಷ್ನ ಕೇರ್ ಧೀರಜೆ ತಗೊಳ್ತಾ ಇದ್ದಾರೆ. ಬ್ರಷ್ ಇಂದ ಹಿಡಿದು ಅವನನ್ನ ವಾಶ್ರೂಮಿಗೆ ಕರ್ಕೊಂಡು ಹೋಗೋದು ಅದು ಇದು ಎಲ್ಲ ಅವರೇ ನೋಡ್ಕೊಳ್ತಾ ಇದ್ದಾರೆ. ನಾನು ಅಡುಗೆ ಎಲ್ಲ ಆಗಿ ಇನ್ನು ರೆಡಿ ಆಗ್ತಾ ಇದ್ದೇನೆ. ಆರುಷ್ನನ್ನ ಚೆನ್ನಾಗಿ ನೋಡ್ಕೊಳ್ಬಹುದು ಯಾರಾದ್ರೂ, ಸ್ವಲ್ಪ ಆಟ ಆಡಿದ್ರೆ ಮತ್ತೆ ಅವನಿಗೆ ಬೇಕಾದಾಗ ಫುಡ್ ಕೊಟ್ರೆ ಆಯ್ತು, ಬೇರೆ ಏನು ಜಾಸ್ತಿ ಕಷ್ಟ ಅಂತ ಅನ್ಸೋದಿಲ್ಲ. ಆದ್ರೆ ಆಟ ಆಡ್ಬೇಕು, ಸುಮ್ನೆ ನಾವು ಕುತ್ಕೊಳ್ಳುವ ಹಾಗಿಲ್ಲ. ಮತ್ತೆ ಜಾಸ್ತಿ ಹೊತ್ತು ಟಿವಿ ಮೊಬೈಲ್ ತೋರಿಸುವ ಹಾಗೆ ಕೂಡ ಇಲ್ಲ. ಅವನಿಗೆ ಮೊಬೈಲ್ ಅಭ್ಯಾಸ ಇಲ್ಲ, ಆದ್ರೆ ಟಿವಿ ಕೂಡ ಜಾಸ್ತಿ ಹೊತ್ತು ಅವನು ನೋಡೋದಿಲ್ಲ, ಅವನಿಗೆ ಬೋರ್ ಆಗುತ್ತೆ. ಒಂದ್ ಅರ್ಧ ಒಂದು ಗಂಟೆ ಆದ್ಮೇಲೆ ಮತ್ತೆ ಅವನದು ಮೂಡ್ ಚೇಂಜ್ ಆಗುತ್ತೆ. ಸೊ ನಾವು ಆಕ್ಟಿವ್ ಆಗಿ ಅವನ ಜೊತೆ ಆಟ ಆಡಿದ್ರೆ ಯಾರು ಬೇಕಾದ್ರೂ ಚೆನ್ನಾಗಿ ನೋಡ್ಕೊಳ್ಬಹುದು. ಕೆಲವೊಂದಿನ ಅವನು ಅಳೋದೇ ಇಲ್ಲ, ಅಂದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೆ ಆರಾಮಾಗಿರ್ತಾನೆ ಅವ್ನಿಗೆ ಬೇಕಾದಾಗೆ ನಾವು ಆಟ ಆಡ್ತಾ ಇದ್ರೆ. ಸೊ ನಾನಿಲ್ಲಿ ರೆಡಿ ಆಗ್ತಿದ್ದೇನೆ. ನನ್ಗೆ ಹಾಗಾಗಿ ತುಂಬಾ ಬೇಜಾರು, ಭಯ ಆ ಥರ ಏನೂ ಇಲ್ಲ. ಇವಾಗ 6 ಮಂತ್ಸ್ ಆದಾಗ್ಲೇ ನಾವು ವರ್ಕಿಗೆ ಜಾಯಿನ್ ಆಗೋದಾದ್ರೆ ಮಕ್ಕಳನ್ನ ಬಿಟ್ಟೇ ಶುರು ಮಾಡ್ಬೇಕು. ಸೊ ಅಷ್ಟು ಚಿಕ್ಕವನೇನು ಅಲ್ವೇ ಅಲ್ಲ ಅವನು, ಇವಾಗ ಬೆಳ್ದಿದ್ದಾನೆ, ಅವ್ನಿಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳಿ ಸಾಧಾರಣ ಮಟ್ಟಿಗೆ ಗೊತ್ತು ಕೂಡ ಆಗುತ್ತೆ. ಮತ್ತೆ ಅವನಿಗೆ ಹಸಿವಾದಾಗ, ಬಾಯಾರಿಕೆ ಆದಾಗ ಕೇಳ್ತಾನೆ, ಹೇಳ್ತಾನೆ, ಎಲ್ಲ ಚೆನ್ನಾಗಿ ಮಾತಾಡ್ತಾನೆ. ಹಾಗೆ ಆರಾಮಾಗಿ ಹೋಗಿ ಬರಬಹುದು, ಏನು ಭಯ ಇಲ್ಲ. ಆದ್ರೆ ಏನೋ ಒಂದು ಫೀಲ್ ಅಂದ್ರೆ ಫಸ್ಟ್ ಟೈಮ್ ಹೋಗ್ತಾ ಇದ್ದಾನೆ, ನನ್ಗೆ ಏನೋ ಒಂದು ಮಿಸ್ಸಿಂಗ್ ಮಿಸ್ಸಿಂಗ್ ಅಂತ ಅನ್ನಿಸ್ತಿದೆ. ಯಾಕಂದ್ರೆ ಎಲ್ಲಿಗಾದ್ರೂ ಹೋಗುವಾಗ ಬ್ಯಾಗ್ ಪ್ಯಾಕ್ ಮಾಡೋದಾದ್ರೆ ಅವನ ವಸ್ತುಗಳೇ ಜಾಸ್ತಿ ಇರ್ತಿತ್ತು, ಬಟ್ಟೆ, ಡೈಪರ್, ಫುಡ್ ಆ ಥರ. ಆದ್ರೆ ಈ ಸಲ ಅದೇನು ಇಲ್ಲ. ಏನು ನನ್ಗೆ ಬೇಕಾದಂತಹ ವಸ್ತುಗಳನ್ನ ಮಾತ್ರ ಪ್ಯಾಕ್ ಮಾಡಿ ತಗೊಂಡು ಹೋಗ್ತಾ ಇದ್ದಾನೆ. ಸೊ ಕೆಲವೊಂದು ವಿಷಯದಲ್ಲಿ ಏನೋ ಮಿಸ್ಸಿಂಗ್ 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 ಅಂತ ಫೀಲ್ ಆಗ್ತಾ ಇದೆ. ಇಲ್ಲದಿದ್ರೆ ಏನು ಜಾಸ್ತಿ ಬೇಜಾರು, ಭಯ ಆ ಥರ ಏನು ಇಲ್ಲ, ಆರಾಮಾಗಿ ಇರ್ತಾನೆ ಅವನು ಅಂತ ಹೇಳಿ ಧೈರ್ಯ ಇದೆ. ಆ್ಯಂಡ್ ನಾವಿಲ್ಲಿ ಹೊರಡ್ತಾ ಇದ್ದೇವೆ. ನನ್ನ ಡ್ರಾಪ್ ಮಾಡೋದಕ್ಕೆ ಬರ್ತೇನೆ ಅಂತ ಹೇಳಿದ್ರು ಧೀರಜ್. ಸೊ ಆರುಷ್ನ ಕೂಡ ಕರ್ಕೊಂಡು ಹೋಗ್ತಾ ಇದ್ದೇವೆ. ಟೂ ವೀಲರಲ್ಲಿ ಹೋಗೋದ್ರಿಂದ ನಾವು ಹೆಲ್ಮೆಟ್ ಎಲ್ಲ ಹಾಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೇವೆ. ಅವನು ಕೂಡ ಆರಾಮಾಗಿ ಅಕ್ಸೆಪ್ಟ್ ಮಾಡ್ತಾನೆ ಹೆಲ್ಮೆಟ್. ನಾವು ಯಾವಾಗ ಪರ್ಚೇಸ್ ಮಾಡಿದ್ದೇವೆ ಆವಾಗದಿಂದ ಅವನು ಆರಾಮಾಗಿ ಹಾಕ್ತಾನೆ. ಸೊ ಇವಾಗ ನಾವಿಲ್ಲಿ ಹೊರಡ್ತಾ ಇದ್ದೇವೆ. ಮೆಟ್ರೋ ಸ್ಟೇಷನ್ ವರೆಗೆ ಡ್ರಾಪ್ ಮಾಡ್ತಾರೆ, ಮೆಟ್ರೋದಲ್ಲಿ ಹೋಗ್ಬೇಕು ನಾನು. ಆ್ಯಂಡ್ ಫಸ್ಟ್ ಟೈಮ್ ನಾನು ಒಬ್ಳೆ ಮೆಟ್ರೋದಲ್ಲಿ ಕೂಡ ಹೋಗ್ತಾ ಇದ್ದೇನೆ ಇಲ್ಲಿ. ಆಕ್ಚುಲಿ ಅದೇ 2020ಯಿಂದ ನಾನು ಒಬ್ಳೆ ಅಂತ ಹೇಳಿ ಎಲ್ಲಿಗೂ ಹೋದದ್ದೇ ಇಲ್ಲ ಅನ್ಸುತ್ತೆ. ಪಾಪ ಪಪ್ಪ ಎಲ್ಲ ಟೇಬಲ್ ಕ್ಲೀನ್ ಮಾಡ್ತಿದ್ದಾರೆ, ನಾವು ತಿಂಡಿ ಎಲ್ಲ ತಿಂದದ್ದು. ಆರುಷ್ ತಿಂದ್ರೆ ಅದನ್ನ ಕಂಪಲ್ಸರಿ ಕ್ಲೀನ್ ಮಾಡ್ಲೇಬೇಕಾಗ್ತದೆ. ಮೆಟ್ರೋ ಸ್ಟೇಷನ್ ಹತ್ರ ಡ್ರಾಪ್ ಮಾಡಿ ಅವ್ರು ಹೋದ್ರು. ನನ್ಗೆ ಆರಾಮಾಗಿ ಸೀಟ್ ಕೂಡ ಸಿಕ್ತು. ಚೆನ್ನಾಗಿ ಜರ್ನಿ ಮಾಡ್ತಾ ಹೋಗ್ತಾ ಇದ್ದೇನೆ. ತುಂಬಾ ದೂರ ಇತ್ತು, ಹಾಗಾಗಿ ಚೆನ್ನಾಗಿತ್ತು ಜರ್ನಿ. ಆದ್ರೆ ಮೆಟ್ರೋದಲ್ಲಿ ಹೋಗುವಾಗ ಕೂಡ ಆರುಷಿದು ನೆನಪಾಗ್ತಾ ಇತ್ತು. ಅವನನ್ನು ಕರ್ಕೊಂಡು ಹೋದ್ರೆ ಅವ್ನು ಅಲ್ಲಿಗೆ ಹೋಗೋದು, ಒಮ್ಮೆ ಇಲ್ಲಿಗೆ ಹೋಗೋದು, ಅದು ನೋಡೋದು, ಮುಟ್ಟೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. ಸೊ ಅದು ಕೂಡ ಏನು ಆರುಷ್ನ ನೆನಪಾಗ್ತಿತ್ತು ಅಲ್ಲಿ ಕೂಡ. ಇಲ್ಲದ್ರೆ ಚೆನ್ನಾಗಾಯ್ತು ನಿಜ ಹೇಳ್ಬೇಕಂದ್ರೆ. ತುಂಬಾ ವರ್ಷಗಳ ನಂತರ ಒಬ್ಳೆ ಜರ್ನಿ ಮಾಡಿ ತುಂಬಾ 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 ಚೆನ್ನಾಗ್ ಅನ್ಸ್ತು. ಏನೋ ಒಂದು ರಿಫ್ರೆಶಿಂಗ್ ಅಂತ ಅನ್ನಿಸ್ತು. ಅಂಡ್ ಮೆಟ್ರೋ ಇಳಿದ ಮೇಲೆ ಮತ್ತೆ ನನ್ಗೆ ಸ್ವಲ್ಪ ಜರ್ನಿ ಇತ್ತು. ಸೊ ಅದನ್ನ ಕ್ಯಾಬ್ ಬುಕ್ ಮಾಡಿ ಕ್ಯಾಬಲ್ಲಿ ಹೋಗ್ತಾ ಇದ್ದಾನೆ. ಅದು ಕೂಡ ಒಂದ್ ಸ್ವಲ್ಪ ದೂರ ಇತ್ತು. ನಾನು ಆಕ್ಚುಲಿ ರೀಚ್ ಆಗುವಾಗ ಒಂದು 15 ಮಿನಿಟ್ಸ್ ಲೇಟ್ ಆಗಿತ್ತು.
ಅಲ್ಲೇನು ಸೆಷನ್ ಸ್ಟಾರ್ಟ್ ಆಗಿರಲಿಲ್ಲ, ಬಟ್ ಸ್ವಲ್ಪ ಲೇಟ್ ಆಗಿತ್ತು ಇನ್ನು. ಯಾಕಂದ್ರೆ ಈ ನಾವು ಬೇಕು ಅಂದಾಗ ಕ್ಯಾಬ್ ಸಿಗೋದಿಲ್ಲ, ಅವರು ಕ್ಯಾನ್ಸಲ್ ಮಾಡೋದು ಅದು ಇದು ಎಲ್ಲ ನಡೀತಾ ಇರ್ತದಲ್ವಾ. ಸೊ ಸ್ವಲ್ಪ ಲೇಟ್ ಆಗಿತ್ತು. ಆ್ಯಂಡ್ ಇಲ್ಲಿ ನೋಡಿ, ಅಮ್ಮ ಮಗುನ ಕರ್ಕೊಂಡು ಹೋಗ್ತಾ ಇದೆ ದನ, ಬಟ್ ನಾನು ಮಾತ್ರ ನಮ್ಮ ಆರುಷ್ ಮನೆಯಲ್ಲೇ ಬಿಟ್ಟು ಹೋಗಿದ್ದೇನೆ. ಸೊ ಪ್ರತಿಯೊಂದು ವಿಷಯದಲ್ಲೂ ನನಗೆ ಆರುಷಿದ್ದೇ ನೆನಪಾಗ್ತಿತ್ತು. ಆ್ಯಂಡ್ ಇಲ್ಲಿ ಸೆಷನ್ ನಡೀತಾ ಇದೆ. ನಾನು ಸುಮ್ಮನೆ ಹಾಗೆ ಒಂದೆರಡು ಕ್ಲಿಪ್ಸ್ ಕ್ಯಾಪ್ಚರ್ ಮಾಡಿಕೊಂಡೆ, ನಿಮ್ಮ ಜೊತೆ ಕೂಡ ಶೇರ್ ಮಾಡಬಹುದು ಅಂತ ಹೇಳಿ. ಹ್ಯಾಂಡ್ಸ್ ಆನ್ ಸೆಷನ್ ಇತ್ತು ಇದು. ಆ್ಯಕ್ಚುಲಿ ಏನಂದ್ರೆ ಮೈಕ್ರೋ ಗ್ರೀನ್ ಅಂತ ನಾವೆಲ್ಲ ಕಡೆ ಕೇಳ್ತಾ ಇರ್ತೇವಲ್ವಾ, ಅದರದ್ದೊಂದು workshop ನಾನು ಅಟೆಂಡ್ ಮಾಡಿದ್ದು. ಹೀಗೆ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿ ಹಾಗೆ ಒಂದು ಅಟೆಂಡ್ ಮಾಡಿ ಬಂದೆ. ತುಂಬ ಚೆನ್ನಾಗಿ ಅನಿಸ್ತು. ಆ್ಯಂಡ್ ಅವರು ಮಧ್ಯಾಹ್ನಕ್ಕೆ ಲೈಟಾಗಿ ಫುಡ್ ಕೊಡ್ತಾರೆ ಅಂತ ಹೇಳಿದರು. ಸೊ ಇದನ್ನು ಕೊಟ್ಟಿದ್ರು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮಾಡಿದರು. ಆ್ಯಂಡ್ ನನಗೆ ತುಂಬ ಹೆಲ್ದಿ ಆದಂತಹ ಫುಡ್ ಅಂದರೆ ಇಷ್ಟ ಇರೋದ್ರಿಂದ ನನಗೆ ಆ ಏರಿಯಾ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತದೆ. ಹಾಗಾಗಿ ನಾನು ಆ ಒಂದು ಸೆಷನನ್ನು ಅಟೆಂಡ್ ಮಾಡಿದ್ದು. ಮತ್ತು ಸೆಷನ್ ಆದಮೇಲೆ ಮತ್ತೆ ನಾನು ಒಂದು 5 ಗಂಟೆ ಅಷ್ಟೊತ್ತಿಗೆ ಅಲ್ಲಿಂದ ಹೊರಟೆ. ಮತ್ತೆ ಮೆಟ್ರೋ ಸ್ಟೇಷನ್ವರೆಗೆ ಕ್ಯಾಬಲ್ಲಿ ಬಂದು ಮತ್ತೆ ಮೆಟ್ರೋದಲ್ಲಿ ಬರಬೇಕು ನಾನು ಮನೆಗೆ, ಆ ಥರ. ಮತ್ತು ನಾನು ತಗೊಂಡು ಹೋದಂತಹ ಫುಡ್ಡನ್ನು ಕ್ಯಾಬಲ್ಲಿ, ಅಂದರೆ ಮೆಟ್ರೋ ಇಳಿದ ಮೇಲೆ ಕ್ಯಾಬಲ್ಲಿ ಹೋಗುವಾಗ ಮತ್ತೆ ಬರುವಾಗ ಸ್ವಲ್ಪ ಸ್ವಲ್ಪ ತಿಂದಿದ್ದೆ. ಅದು ಚೆನ್ನಾಗಾಯಿತು ನಾನು ತಗೊಂಡು ಹೋದದ್ದು, ಇಲ್ಲದ್ರೆ ಮತ್ತೆ ಸುಸ್ತಾಗಿರೋದು. ಆ್ಯಂಡ್ ನಾನು ಮೆಟ್ರೋದಲ್ಲಿ ಇಳಿಯುವಾಗ ಆರುಷ್ ಮತ್ತು ಧೀರಜ್ ಮತ್ತೆ ಬಂದಿದ್ರು ನನ್ನನ್ನು ಪಿಕ್ ಮಾಡೋದಕ್ಕೆ. ಸೊ ಅವ್ರ ಜೊತೆಗೆ ಮತ್ತೆ ಮನೆಗೆ ಬಂದೆ ನಾನು. ಮನೆಗೆ ಬಂದು ನಾವೇನು ಹ್ಯಾಂಡ್ಸ್ ಆನ್ ಸೆಷನ್ನಲ್ಲಿ ಯೂಸ್ ಮಾಡಿರುವಂತಹ ಆ ಟ್ರೇ ಏನಿದೆ ಅದನ್ನ ನಮಗೆ ಕೊಟ್ಟಿದ್ರು. ಅದರ ಜೊತೆಗೆ ಅವ್ರ ಲೆಕ್ಕದಲ್ಲಿ ಸ್ವಲ್ಪ ಕಿಟ್ ಕೂಡ ಕೊಟ್ಟಿದ್ರು. ಅದನ್ನ ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. ಆ್ಯಂಡ್ ಸೀಡ್ಸ್ ಕೂಡ ಅವ್ರು ಸ್ವಲ್ಪ ಕೊಟ್ಟಿದ್ರು. ನಾನು ಇದನ್ನೊಮ್ಮೆ ಟ್ರೈ ಮಾಡಬೇಕು. ಟ್ರೈ ಮಾಡಿದ್ರೆ ನಿಮ್ಮ ಜೊತೆ ಖಂಡಿತವಾಗಿಯೂ ಶೇರ್ ಮಾಡ್ತೇನೆ. ಆ್ಯಂಡ್ ಕೆಲವು ಕಿಟ್ ಅವ್ರ ಹತ್ರ ಬೇರೆ ಬೇರೆ ಥರದ್ದು ಕಿಟ್ ಇತ್ತು. ಅಂದರೆ do it your self ಅಂತ ಬರುತ್ತಲ್ವ, ಆ ಥರ ಕಿಟ್ ಇತ್ತು. ಆ ಒಂದು ಕಿಟ್ಟನ್ನು ನಾನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ತೊಗೊಂಡು ಬಂದೆ. ಇದು ಆ ಕಿಟ್. ಅದು ಸುಮ್ಮನೆ ಹಾಗೆ ತೊಗೊಂಡು ಬಂದದ್ದು. ಆರುಷ್ ಜೊತೆಗೆ ಈ ಥರ ಒಂದು ಟೈಮ್ ಸ್ಪೆಂಡ್ ಮಾಡುವ, ಮೈಕ್ರೋ ಗ್ರೀನ್ ಬೆಳೆಸಿ ಅಂತ ಹೇಳಿ, ಅವನಿಗೋಸ್ಕರ ಅಂತ ಹೇಳಿ ಇದೊಂದನ್ನ ಪರ್ಚೇಸ್ ಮಾಡಿದೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನನ್ನ ದಿನ ತುಂಬಾ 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 ಚೆನ್ನಾಗಾಯ್ತು. ಸ್ವಲ್ಪ ಹಿಂದೆ ಬರುವಾಗ ಹೆಡೇಕ್ ಆಯ್ತು ಮೈಗ್ರೇನ್ ಇಂದ, ಇಲ್ಲದ್ರೆ ತುಂಬಾನೇ ಚೆನ್ನಾಗಾಯ್ತು. ಇಷ್ಟೇ ಈ ಒಂದು ವ್ಲಾಗ್ ಅನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಬಾಯ್.